ನೈನ್ಟೀನ್ ಫಿಫ್ಟಿರ ದಶಕದ ಸಮಯ. ಜಗತ್ತು ಆಗತಾನೇ ಯುದ್ಧದಿಂದ ಚೇತರಿಸ್ಕೊಳ್ತಾ ಇತ್ತು. ಹೊಸ ಭರವಸೆ, ಹೊಸ ಅರ್ಥಗಳನ್ನ ಹುಡುಕ್ತಿತ್ತು. ಅಂಥ ಒಂದು ಹೊತ್ತಲ್ಲಿ ಒಂದು ಕಥೆ ಹುಟ್ಕೊಳತ್ತೆ. ಇದು ಇಡೀ ಜಗತ್ತನ್ನೇ ಒಮ್ಮೆ ತನ್ನತ್ತ ಸೆಳೆದು ಇನ್ನೊಮ್ಮೆ ಗೊಂದಲದ ಗೂಡಿಗೆ ತಳ್ಳಿದ ಕಥೆ. ಇದೇ ನೋಡಿ ಆ ಮಾತುಗಳು. ಇಪ್ಪತ್ತನೇ ಶತಮಾನದ ಅತ್ಯಂತ ವಿಚಿತ್ರ, ಅಷ್ಟೇ ವಿವಾದಾತ್ಮಕ ಸಾಹಿತ್ಯ ಒಬ್ರನ್ನ ಜಗತ್ತಿಗೆ ಪರಿಚಯಿಸಿದ್ದು ಇದೇ ವಾಕ್ಯಗಳು. ಹಾಗಿದ್ರೆ ಯಾರಿದು ವ್ಯಕ್ತಿ? ಇವರು ಜಗತ್ತಿಗೆ ತೋರಿಸಿದ ಆ ನಿಗೂಢ ಪ್ರಪಂಚವಾದ್ರೂ ಹೇಗಿತ್ತು? ಬನ್ನಿ ನೋಡೋಣ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ the third I ಅನ್ನೋ ಪುಸ್ತಕ ಪ್ರಕಟವಾಯಿತು. ಇದು ಇಂಟರ್ನ್ಯಾಷನಲ್ ಬೆಸ್ಟ್ ಸೆಲ್ಲರ್ ಆಗಿತ್ತು. ಆ ಪುಸ್ತಕದಲ್ಲಿ ಲೋಬ್ಸಾಂಗ್ ರಾಂಪಾ ತಮ್ಮ ಕಥೆಯನ್ನ ಬಿಚ್ಚಿಟ್ಟಿದ್ರು. ಆ ಪುಸ್ತಕದ ಪ್ರಕಾರ ಅವರ ಹೆಸರು ಟ್ಯೂಸ್ಡೇ ಲೋಬ್ಸಾಂಗ್ ರಾಂಪಾ. ಟಿಬೆಟ್ನ ಒಂದು ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವರು. ಕೇವಲ ಏಳನೇ ವಯಸ್ಸಿಗೆ ಅವರನ್ನ ಚಾಕ್ಪೋರಿ ಲಾಮಸ್ಸರಿಗೆ, ಅಂದ್ರೆ ಒಂದು ಮಠಕ್ಕೆ ಕಳಿಸಲಾಗುತ್ತೆ. ಅಲ್ಲಿ ಅವರ ಜೀವನ ಹೇಗಿತ್ತು ಅಂದ್ರೆ ಅದೊಂದು ಕಠಿಣ ಆಧ್ಯಾತ್ಮಿಕ ತರಬೇತಿಯಾಗಿತ್ತು. ವೈದ್ಯಕೀಯ ಲಾಮಾ ಆಗಿ ತರಬೇತಿ ಪಡೆದ್ರು, ಮೆಟಾಫಿಸಿಕ್ಸ್ನಂತಹ ಗೂಢವಿದ್ಯೆಗಳಲ್ಲಿ ಪರಿಣಿತಿ ಸಾಧಿಸಿದ್ರು. ಅಷ್ಟೇ ಅಲ್ಲ, ಅತೀಂದ್ರಿಯ ದೃಷ್ಟಿ, ಟೆಲಿಪಥಿ ಎಲ್ಲವನ್ನೂ ಕಲ್ತರು ಅಂತ ಅವರು ವಿವರಿಸ್ತಾರೆ. ಕಠಿಣ ಪರೀಕ್ಷೆಗಳನ್ನ ಎದುರಿಸಿ ಸ್ವತಃ ದಲೈಲಾಮಾದಿಂದಲೇ ಒಂದು ವಿಶೇಷ ಭವಿಷ್ಯಕ್ಕಾಗಿ ಆಯ್ಕೆಯಾದೆ ಅಂತಾನೂ ಬರೆದುಕೊಂಡಿದ್ದಾರೆ. ಆದ್ರೆ ಈ ಪುಸ್ತಕದ ಅಸಲಿ ಕೇಂದ್ರ ಬಿಂದು, ಜನರನ್ನು ಅಕ್ಷರಶಃ ಬೆಚ್ಚಿಬೀಳಿಸಿದ ವಿಷಯ ಬೇರೆಯೇ ಇತ್ತು. ಅದು ಅವರ ಅತೀಂದ್ರಿಯ ಶಕ್ತಿಗಳನ್ನ ಜಾಗೃತಗೊಳಿಸಲು ನಡೆಸಲಾಯಿತು ಅನ್ನೋ ಒಂದು ಶಸ್ತ್ರಚಿಕಿತ್ಸೆಯ ಬಗ್ಗೆ. ಹಾಗಿದ್ರೆ ಏನಿದು ಆಪರೇಷನ್? ಇದ್ರ ಉದ್ದೇಶ ಮೂರನೇ ಕಣ್ಣನ್ನ ತೆರೆಯೋದು. ಇದರಿಂದ ಮನುಷ್ಯನ ಆರಾ, ಅಂದ್ರೆ ಪ್ರಭಾವಲಯವನ್ನ ನೋಡುವ ಶಕ್ತಿ ಸಿಗುತ್ತೆ ಅಂತ ಅವರ ನಂಬಿಕೆ. ಈ ಆರಾ ಅನ್ನೋದು ಒಬ್ಬ ವ್ಯಕ್ತಿಯ ನಿಜವಾದ ಆರೋಗ್ಯ, ಅವರ ಭಾವನೆಗಳು, ಅವರ ಮನಸ್ಸಲ್ಲಿರೋ ಉದ್ದೇಶಗಳನ್ನ ಬಹಿರಂಗಪಡಿಸುವ ಒಂದು ಬಣ್ಣದ ಶಕ್ತಿಯ ಕ್ಷೇತ್ರವಂತೆ. ಇದು ಸುಮ್ನೆ ಒಂದು ಆಧ್ಯಾತ್ಮಿಕ ಅನುಭವ ಅಲ್ಲ, ಬದಲಿಗೆ ಪೂರ್ತಿ ಎಚ್ಚರವಿದ್ದಾಗ ನಡೆಸಿದ ಒಂದು ಭೌತಿಕ ಸರ್ಜರಿ ಅಂತ ರಾಂಪ ವಿವರಿಸಿದ್ದಾರೆ. ಆ ಸರ್ಜರಿಯನ್ನು ಅವರು ವಿವರಿಸಿದ ರೀತಿ ಇದೆಯಲ್ಲ, ಅದು ನಿಜಕ್ಕೂ ತುಂಬಾನೇ ಆಸಕ್ತಿಕರ. ಮೊದಲು ಯು ಆಕಾರದ ಒಂದು ಉಕ್ಕಿನ ಉಪಕರಣವನ್ನ ಹಣೆಗೆ ಒತ್ತಿ ಮೂಳೆಯಲ್ಲಿ ಒಂದು ರಂಧ್ರ ಕೊರೆಯಲಾಯಿತಂತೆ. ಆಮೇಲೆ ಸಂಸ್ಕರಿಸಿದ ಒಂದು ಮರದ ಚೂರನ್ನ ಆ ರಂಧ್ರದೊಳಗೆ ಸೇರಿಸಿದಾಗ ತಡೆಯಲಾರದ ನೋವು ಮತ್ತು ಒಂದು ದೊಡ್ಡ ಬೆಳಕಿನ ಹೊಳಪಿನ ನಂತರ ಒಂದು ಹೊಸ ಇಂದ್ರಿಯವೇ ಜಾಗೃತವಾಯಿತು ಅಂತ ಬರೆದಿದ್ದಾರೆ. ಒಂದು ಅತೀಂದ್ರಿಯ ಘಟನೆಯನ್ನ ಇಷ್ಟು ನಿಖರವಾಗಿ ವೈದ್ಯಕೀಯ ವಿವರಗಳೊಂದಿಗೆ ಹೇಳಿರೋದು ನಿಜಕ್ಕೂ ವಿಚಿತ್ರ ಅಲ್ವಾ? ಸರಿ, ಈ ಪುಸ್ತಕ ಸಿಕ್ಕಾಪಟ್ಟೆ ಫೇಮಸ್ ಆಯ್ತು. ಆದ್ರೆ ಅದರ ಖ್ಯಾತಿ ಹೆಚ್ಚಾದ ಹಾಗೆ ಟಿಬೆಟ್ ಬಗ್ಗೆ ಚೆನ್ನಾಗಿ ತಿಳಿದಿದ್ದ ತಜ್ಞರಿಗೆ ಸಂಶಯ ಶುರುವಾಯ್ತು. ಅವರು ಇದ್ರ ಬಗ್ಗೆ ಒಂದು ತನಿಖೆಯನ್ನೇ ಶುರು ಮಾಡ್ತಾರೆ.
ಆ ತನಿಖೆ ಮಾಡಿದ್ದು ಲಿವರ್ಪೂಲ್ನ ಕ್ಲೆಫರ್ಡ್ ಬರ್ಗಸ್ ಅನ್ನೋ ಒಬ್ಬ ಖಾಸಗಿ ಪತ್ತೆದಾರ. ಅವರು ಕಂಡುಹಿಡಿದ ಸತ್ಯ ಎಲ್ಲರನ್ನೂ ಬೆಚ್ಚಿಬೀಳಿಸಿತ್ತು. ಈ ಪುಸ್ತಕ ಬರೆದವರು ಟಿ ಲೋಬ್ಸ್ಯಾಂಗ್ ರಾಂಪಾ ಅನ್ನೋ ಟಿಬೆಟನ್ ಲಾಮಾ ಅಲ್ಲವೇ ಅಲ್ಲ. ಬದ್ಲಿಗೆ ಆತ ಇಂಗ್ಲೆಂಡ್ನ ಡೆವಾನ್ನ ಒಬ್ಬ ಪ್ಲಂಬರ್ ಮಗ ಸಿರಿಲ್ ಹೆನ್ರಿ ಹಾಸ್ಕಿನ್ ಅನ್ನೋ ವ್ಯಕ್ತಿ. ಟಿಬೆಟ್ಗೆ ಜೀವನದಲ್ಲೆಂದೂ ಹೋಗಿರದ, ಹೆಂಡತಿ ಮಕ್ಕಳಿದ್ದ ಒಬ್ಬ ಸಾಮಾನ್ಯ ಮನುಷ್ಯ. ನೋಡಿ, ಹತ್ತೊಂಬತ್ನೂರ ಐವತ್ತಾರಲ್ಲಿ ಪುಸ್ತಕ ಬಂತು, ಬೆಸ್ಟ್ ಸೆಲ್ಲರ್ ಆಯ್ತು. ಐವತ್ತೇಳರಲ್ಲಿ ತನಿಖೆ ಶುರುವಾಯಿತು. ಜನವರಿ ಹತ್ತೊಂಬತ್ನೂರ ಐವತ್ತೆಂಟರ ಹೊತ್ತಿಗೆ ಪತ್ತೇದಾರರ ವರದಿ ರ್ಯಾಂಪಾ ಅವರ ನಿಜವಾದ ಗುರುತನ್ನ ಖಚಿತಪಡಿಸಿತು. ಫೆಬ್ರವರಿಯಲ್ಲಿ ಡೈಲಿ ಎಕ್ಸ್ಪ್ರೆಸ್ ಪತ್ರಿಕೆ ನಕಲಿ ಲಾಮಾನ ಸಂಪೂರ್ಣ ಸತ್ಯ ಅಂತ ದೊಡ್ಡ ಹೆಡ್ಲೈನ್ ಹಾಕಿ ಸುದ್ದಿ ಪ್ರಕಟಿಸಿತು. ಅಲ್ಲಿಗೆ ಮೂರು ಕಣ್ಣಿನ ಲಾಮಾದ ಕಥೆ ಒಂದು ದೊಡ್ಡ ಸಾಹಿತ್ಯಿಕ ವಂಚನೆಯ ಕಥೆಯಾಗಿ ಬದಲಾಗಿ ಹೋಯಿತು. ಸಾಮಾನ್ಯವಾಗಿ ಇಂಥ ಸಂದರ್ಭದಲ್ಲಿ ಸಿಚ್ಚಿಬಿದ್ದರು ಸುಮ್ನಾಗ್ತಾರೆ ಅಥವಾ ಕ್ಷಮೆ ಕೇಳ್ತಾರೆ. ಆದ್ರೆ ಹಾಸ್ಕಿನ್ ಹಾಗೆ ಮಾಡ್ಲಿಲ್ಲ. ಅವರು ಸತ್ಯಾಂಶಗಳನ್ನ ಒಪ್ಕೊಂಡ್ರು, ಆದ್ರೆ ಅದಕ್ಕೊಂದು ವಿವರಣೆ ಕೊಟ್ರು. ಆ ವಿವರಣೆ ಅವರ ಮೂಲ ಕಥೆಗಿಂತಲೂ ಹೆಚ್ಚು ನಂಬೋಕೆ ಅಸಾಧ್ಯವಾಗಿತ್ತು. ಅವರು ಹೇಳಿದ್ದು ಪರಕಾಯ ಪ್ರವೇಶದ ಬಗ್ಗೆ. ಅಂದ್ರೆ ಒಂದು ದೇಹದ ಮೂಲ ಆತ್ಮ ಹೊರಡ್ ಹೋದ್ಮೇಲೆ ಬೇರೊಂದು ಆತ್ಮ ಆ ದೇಹವನ್ನ ಪ್ರವೇಶಿಸ್ಬೋದು ಅನ್ನೋ ಒಂದು ಆಧ್ಯಾತ್ಮಿಕ ನಂಬಿಕೆ. ಹಾಸ್ಕಿನ್ ಹೇಳಿದ್ದೇನು ಅಂದ್ರೆ, ತನ್ನ ದೇಹ ಈಗ ಟಿಬೆಟನ್ ಲಾಮಾನ ಆತ್ಮಕ್ಕೆ ಒಂದು ಆಶ್ರಯ ತಾಣವಾಗಿದೆ ಅಂತ.
ಅವರ ಕಥೆಯ ಪ್ರಕಾರ ಒಮ್ಮೆ ಅವರು ಮರದಿಂದ ಬಿದ್ದಾಗ ಅವರ ಮೂಲ ಆತ್ಮ ದೇಹವನ್ನ ತೊರೆಯಿತು. ಆ ಖಾಲಿಯಾದ ದೇಹವನ್ನ ಟಿ ಲೋಬ್ಸಾಂಗ್ ರಾಂಪಾ ಅವರ ಆತ್ಮ ಪ್ರವೇಶಿಸಿತು. ಯಾಕಂದ್ರೆ ಪಾಶ್ಚಾತ್ಯ ಜಗತ್ತಿನಲ್ಲಿ ತನ್ನ ಆಧ್ಯಾತ್ಮಿಕ ಧ್ಯೇಯವನ್ನ ಪೂರ್ಣಗೊಳಿಸಲು ರಾಂಪಾಗೆ ಒಂದು ದೇಹದ ಅವಶ್ಯಕತೆಯಿತ್ತು. ಹಾಗಾಗಿ ಪುಸ್ತಕದಲ್ಲಿರೋ ಅನುಭವಗಳೆಲ್ಲ ನಿಜ, ಆದ್ರೆ ಅವು ಈಗ ತನ್ನ ದೇಹದಲ್ಲಿರೋ ಆ ಲಾಮಾನ ಆತ್ಮಕ್ಕೆ ಸೇರಿದ್ದು ಅಂತ ಅವರು ವಾದಿಸಿದ್ರು.
ಇಷ್ಟೆಲ್ಲ ವಿವಾದ ಆಯ್ತು, ಆದ್ರೆ ರಾಂಪಾ ಅನ್ನೋ ಹೆಸರು ಮರೆಯಾಗ್ಲಿಲ್ಲ. ವಿಚಿತ್ರ ಅಂದ್ರೆ ಕೆಲವು ರೀತಿಗಳಲ್ಲಿ ಅವರ ಪ್ರಭಾವ ಇನ್ನೂ ಹೆಚ್ಚಾಯ್ತು. ನೋಡಿ, ತಮ್ಮ ನಿಜವಾದ ಗುರುತು ಬಯಲಾದ ಮೇಲೂ ಸಿರಿಲ್ ಹಾಸ್ಕಿನ್ ಅಲಿಯಾಸ್ ಲೋಬ್ಸಾಂಗ್ ರಾಂಪಾ ಬರೋಬ್ಬರಿ ಹತ್ತೊಂಬತ್ತು ಪುಸ್ತಕಗಳನ್ನ ಬರೆದ್ರು. ಅವರು ಕೆನಡಾಕ್ ಹೋಗಿ ನೆಲೆಸಿ ತಮ್ಮ ಜೀವನದ ಕೊನೆಯವರೆಗೂ ಬರವಣಿಗೆ ಮುಂದುವರೆಸಿದ್ರು. ಅಷ್ಟೇ ಅಲ್ಲ, ಅವರ ಈ ಪರಕಾಯ ಪ್ರವೇಶದ ಕಥೆಯನ್ನ ನಂಬದ ಒಂದು ದೊಡ್ಡ ಅನುಯಾಯಿಗಳ ಬಳಗವೇ ಸೃಷ್ಟಿಯಾಯಿತು.
ಇದೇ ನೋಡಿ ಅವರ ಪರಂಪರೆಯಲ್ಲಿರುವ ಒಂದು ದೊಡ್ಡ ವಿರೋಧಾಭಾಸ. ಒಂದು ಕಡೆ ಸ್ವತಃ ದಲೈಲಾಮಾರ ಕಚೇರಿಯೇ ಅವರ ಕೃತಿಗಳನ್ನ ಕಾಲ್ಪನಿಕ ಅಂತ ಹೇಳುತ್ತೆ, ಬ್ರಿಟಿಷ್ ಪತ್ರಿಕೆಗಳು ಅವರನ್ನ ವಂಚಕ ಅಂತ ಜರಿಯುತ್ತೆ, ತಜ್ಞರು ಅವರ ಬರಹಗಳಲ್ಲಿರೋ ತಪ್ಪುಗಳನ್ನ ಎತ್ತಿ ತೋರಿಸ್ತಾರೆ. ಆದ್ರೆ ಇನ್ನೊಂದ್ ಕಡೆ ಅವರ ಹತ್ತೊಂಬತ್ತು ಪುಸ್ತಕಗಳು ಪ್ರಕಟವಾಗಿವೆ. ಅದರಲ್ಲಿ ಒಂದು ಪುಸ್ತಕವನ್ನು ಅವರ ಸಾಕಿಲ ಬೆಕ್ಕೇ ಹೇಳಿದ್ದು ಅಂತಾರೆ. ಅವರ ಪುಸ್ತಕಗಳು ಕನ್ನಡದಂತಹ ಹಲವಾರು ಭಾಷೆಗಳಿಗೆ ಅನುವಾದಗೊಂಡಿವೆ. ನೀನೇ ಶಾಶ್ವತ ಅಥವಾ you for ever ನಂತಹ ಪುಸ್ತಕಗಳನ್ನ ಇವತ್ತಿಗೂ ಕೆಲವು ಯೋಗ ವಲಯಗಳಲ್ಲಿ ಓದೋಕೆ ಶಿಫಾರಸ್ ಮಾಡ್ತಾರೆ.
ಹತ್ತೊಂಬತ್ನೂರ ಎಪ್ಪತ್ತೆರಡರಲ್ಲಿ ದಲೈಲಾಮಾರ ಉಪಕಾರ್ಯದರ್ಶಿ ಒಂದು ಅಧಿಕೃತ ಹೇಳಿಕೆ ಕೊಡ್ತಾರೆ. ಡಾಕ್ಟರ್ ಟಿ ಲೋಬ್ಸಾಂಗ್ ರಾಂಪಾ ಬರೆದ ಪುಸ್ತಕಗಳಲ್ಲಿ ನಾವು ನಂಬಿಕೆ ಇಡೋದಿಲ್ಲ, ಅವರ ಕೃತಿಗಳು ಅತ್ಯಂತ ಕಾಲ್ಪನಿಕ ಮತ್ತು ಕಟ್ಟುಕತೆಯ ಸ್ವರೂಪದಲ್ಲಿವೆ ಅಂತ ಸ್ಪಷ್ಟಪಡಿಸ್ತಾರೆ. ಟೀಕಾಕಾರರಿಗೆ ಇದು ಈ ಪ್ರಕರಣದ ಮೇಲಿನ ಕೊನೆಯ ಮೊಳೆಯೇ ಅನ್ಸಿತ್ತು.
ಹಾಗಿದ್ರೆ ಕೊನೆಗೂ ಈ ಲೋಬ್ಸಾಂಗ್ ರಾಂಪ ಯಾರು? ಒಬ್ಬ ವಂಚಕನೇ, ದಾರ್ಶನಿಕನೇ ಅಥವಾ ಕಥೆ ಹೇಳೋದ್ರಲ್ಲಿ ನಿಪುಣನಾದ ಒಬ್ಬ ಕಥೆಗಾರನೇ? ಈ ಪ್ರಶ್ನೆಗೆ ಇವತ್ತಿಗೂ ಸ್ಪಷ್ಟವಾದ ಉತ್ತರವಿಲ್ಲ. ಲೋಬ್ಸಾಂಗ್ ರಾಂಪ ಅವರ ಈ ವಿಚಿತ್ರ ಪ್ರಕರಣ ಇಪ್ಪತ್ತನೇ ಶತಮಾನದ ಬಗೆಹರಿಯದ ದೊಡ್ಡ ಆಧ್ಯಾತ್ಮಿಕ ರಹಸ್ಯಗಳಲ್ಲಿ ಒಂದಾಗಿ ಉಳಿದಿದೆ. ಬಹುಶಃ ಈ ಕಥೆ ನಮಗೆ ನೆನಪಿಸೋದು ಏನಂದ್ರೆ, ಗುಪ್ತ ಪ್ರಪಂಚಗಳು, ಪ್ರಾಚೀನ ಜ್ಞಾನದ ಬಗ್ಗೆ ನಮ್ಗೆಲ್ಲ ಒಂದು ಸಹಜವಾದ ಕುತೂಹಲ, ನಂಬುವ ಒಂದು ಆಸೆ ಇರುತ್ತೆ. ಕೆಲವೊಮ್ಮೆ ಒಂದು ರೋಚಕವಾದ ಕಥೆ ಸತ್ಯಕ್ಕಿಂತಲೂ ಹೆಚ್ಚು ಶಕ್ತಿಯುತವಾಗಿ ನಮ್ಮನ್ನ ಸೆಳೆದುಬಿಡಬಹುದು.